ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ದುರ್ಗೆ ದುರ್ಗೆ ರಕ್ಷಣಿ ರಕ್ಷಣಿ ಸ್ವಾಹ ಸ್ವಾಹ. ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರತಿಯೊಬ್ಬ ಪ್ರಜೆಗೆ, ಭಾರತ ಇರಲಿ, ಇತಿ ಬೇರೆ ದೇಶನೇ ಇರಲಿ, ಪ್ರತಿಯೊಬ್ಬರು ಮನದಟ್ಟು ಮಾಡುವ, ಮನಸ್ಸಿಗೆ ಹೋಗುವ ಆ ಒಂದು ವೃಂದ ಇದೆ ಅಂತ. ಹೇಗೆ ಸಿನಿಮಾ ಮಾಧ್ಯಮ ಆ ಥರ ನೀವು ಮಾಧ್ಯಮದವರು ಪ್ರತಿಯೊಬ್ಬರು ಮನಸ್ಸಿಗೆ ಹೋಗ್ತೀರಿ, ಚಿಕ್ಕವರಿರಲಿ ದೊಡ್ಡವರೇ ಇರಲಿ. ಈಗಿನ ಪ್ರಪಂಚ ಹೇಗಿದೆ ಅಂದರೆ ಎಲೆಕ್ಟ್ರಿಕ್ ಮೀಡಿಯಾ, ಸಾಕ್ಷಾತ್ ಸತ್ಯ ನೋಡೋದಕ್ಕಿಂತ ಇಂಥವು ನಡೆದಾವ. ಸೊ ಈಗ ನೀವೆಲ್ಲ ನಮಗೆ, ನಾವು ಮಾರ್ಗದರ್ಶಕರಾಗಿರಬೇಕು, ನೀವು ಒಂಥರ ಮಾರ್ಗದರ್ಶಕರೇ ಭಕ್ತರಿಗೆ. ನೀವು ಯಾರು ಇಲ್ಲ ಅಂತಂದರೆ ಇವು ಎಲ್ಲ ಶೂನ್ಯ. ಹೇಗೆಂದರೆ ಅಯೋಧ್ಯೆ ಮನೆ, ರಾಮ ಮಂದಿರ ಅಯೋಧ್ಯೆ ಆಯಿತು, ಮುಂದಾಳತ್ವ ತಗೊಂಡ್ರು ಪ್ರೈಮ್ ಮಿನಿಸ್ಟ್ರು. ಆದರೆ ಆ ಮುಂದಾಳತ್ವ ತಗೊಂಡು ಅದಕ್ಕೊಂದು ಬೆಳಕು ಕೊಟ್ಟವ್ರು ಯಾರು? ಈ ಮೀಡಿಯಾದವರೇ. ಆ ಮೀಡಿಯಾದಲ್ಲಿ ಅಷ್ಟು ಪ್ರಚಾರ ಆಗಿರಲಿಲ್ಲ ಅಂದಿದ್ರೆ ಎಷ್ಟೋ ಜನಕ್ಕೆ ಅದು ಶೂನ್ಯ ಆಗ್ತಿತ್ತು. ಹಾಗೆ ಇಷ್ಟೇ ಹೇಳ್ತೀನಿ, ಇದೇ ಮೀಡಿಯಾದಲ್ಲಿ ನಾನು 20-25 ವರ್ಷ ಇದ್ದೆ. ಕೇಳಬೇಡಿ ಯಾರಂತ. Times of India, ETV. ಯಾಕಂದರೆ ಈ ಮೈಕ್ ಸೌಂಡ್ ನಾನು ನೋಡಿದ್ದೀನಿ ಅಸೆಂಬ್ಲಿನಲ್ಲಿ, ಕರ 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 ಅನ್ನೋದು. ಪಾಪ ಅವರು ತಪ್ಪಲ್ಲ, ನನ್ನ ಮೈಕ್ ಮುಂದೆ ಇರಲಿ, ನನ್ನ ಮೈಕ್ ಮುಂದೆ ಇರಲಿ, ಎಲ್ಲ ಮೈಕ್ ಮುಂದೆನೇ ಇದೆ. ಭಾಳ ಸಂತೋಷ ಆಯ್ತು, ನನ್ನ ಅಣ್ಣ ತಮ್ಮಂದಿರು ಬಂದೀರಿ. ನಾನಿದ್ದಾಗ ಯಾರೂ ನೋಡಿಲ್ಲ ಇವರು. ನಾನು ಅಂದ್ಕೊಂಡಿದ್ದೆ ಯಾರಾದರೂ ಬರ್ತಾರೆ, ಇನ್ನೂ ಇದ್ದಾರೆ ಅವರೆಲ್ಲ. ಎಲ್ಲರಿಗೂ ಹುಲಿ ಅಜ್ಜನ ಆಶೀರ್ವಾದ, ತಾಯಿ ಬಾಲಾಂಬಿಕೆ ಆಶೀರ್ವಾದ. ನಂಬಿಕೆ ಅನ್ನೋದು ಹೃದಯದಿಂದ ಬರಬೇಕು. ಯಾರಿಂದನೂ ಆ ನಂಬಿಕೆ ನಾವು ಪಡ್ಕೊಳ್ಳೋಕ್ಕಾಗಲ್ಲ, ಅದು ಹುಡ್ಸೋಕ್ಕಾಗಲ್ಲ. It should come from your heart. ಅದು ನಿಮ್ಮಲ್ಲಿ ಬರಬೇಕಷ್ಟೆ. ಏನಿದು ಕ್ಷೇತ್ರ? ನನ್ನ ವಿಷಯದಲ್ಲಿ ಎರಡೇ ನಿಮಿಷ ಹೇಳ್ತೀನಿ, ಅದು ಸೇರ್ಬೇಕನ್ಸುತ್ತೆ. ಎರಡು ಗೌರ್ಮೆಂಟ್ ಜಾಬ್, ಅದನ್ನು ರಿಸೈನ್ ಮಾಡಿ, ಲೈಸನ್ ಆಫೀಸರ್ ಆಗಿ ಅದನ್ನು ರಿಸೈನ್ ಮಾಡಿ, PRO ಪೋಸ್ಟಲ್ಲಿದ್ದು ಅದು ರಿಸೈನ್ ಮಾಡಿ, ನಂತರ ಸಂಡೂರು ಮ್ಯಾಗ್ನೆಸಲ್ಲಿ MI ಘೋರ್ಪಡೆಯವ್ರ ಜೊತೆಗೆ 4 ವರ್ಷ ಈ ಫೋಟೋಗ್ರಫಿ ಮಾಡಿ, ಅವ್ರು ಏನು ಗೋಲ್ಡ್ ಮೆಡಲ್ ತೊಗೊಂಡ್ರು, ಚಿಕ್ಕ ಪುಟ್ಟ ಸೇವೆ ನಾವು ಮಾಡಿದ್ದೀವಿ. ಖುಷಿ ಅನಿಸುತ್ತೆ. ಈಗಿನ ಕ್ಯಾಮ್ರಾ ಚಿಕ್ಕ ಚಿಕ್ಕದು, ಆವಾಗಿನ ಕ್ಯಾಮ್ರಾ ಭಾಳ ದೊಡ್ಡದಿತ್ತು.
10-10, 15 ಕೆಜಿ ಒಂದೊಂದು ಲೆನ್ಸ್ ಇರ್ತಿತ್ತು, ಶೂಟಿಂಗ್ ಮಾಡ್ತಿದ್ವಿ ನಾವು. ಆ ಒಂದು ಸ್ಥಾನದಲ್ಲಿದ್ದ ಮನುಷ್ಯನ ಈವನ ಹೇಗೆ ಹೇಳ್ಕೊಂಡ ನನಗೆ ಗೊತ್ತಿಲ್ಲ. ಅಸೆಂಬ್ಲಿನಲ್ಲಿ ಇವತ್ತಿನವರೆಗೂ ಡೆಮೊಕ್ರೆಟಿಕ್ ಕಂಟ್ರಿ ಒಂದು 6-7 ಇರಬೇಕು ದೇಶದಲ್ಲಿ, ಜಗತ್ತಿನಲ್ಲಿ. ಆ ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ಅಸೆಂಬ್ಲಿಯಲ್ಲಿ ಫೋಟೋಗ್ರಾಫರ್ ಇರಲಿಲ್ಲ. ನಮ್ಮನ್ನು ಎಲೆಕ್ಟ್ ಮಾಡಿದರು. ನಾವು ಗೂಟದ ಕಾರಲ್ಲಿ ಹೋಗ್ತಿದ್ವಿ. ನಿಮಗೆಲ್ಲವೂ ಗೊತ್ತಿದೆ, ಅಸೆಂಬ್ಲಿಯಲ್ಲಿ ಫೋಟೋ ವಿಡಿಯೋ ತೆಗಿಬೇಕಾದ್ರೆ ಮೇಲೆ ಗ್ಯಾಲರಿಲಿ ನಾವು ಮಾತ್ರ ಕೆಳಗಡೆ ಇರ್ತಿದ್ವಿ. ಯಾಕಂದರೆ ಸ್ಪೀಕರ್ ನಮ್ಮ ಜೊತೆ ಇರ್ತಿದ್ರು. ಸುಮ್ಮನೆ 2 ನಿಮಿಷ ಹೇಳ್ತಾ ಇದ್ದೀನಿ, ಬೇಜಾರಿಲ್ಲ ಅಂತ ಕಾಣುತ್ತೆ ನಿಮಗೆ.
ಇಲ್ಲ, ಹೇಳಿ ಹೇಳಿ ಸ್ವಾಮಿ.
Just introduction I gave you. ಇದೆಲ್ಲ ನಾನು ನೋಡಿದೆ, ಇದೆಲ್ಲ ಒಂದು ಪೊಸಿಷನ್ ಇತ್ತು ನನಗೆ. ಇದ್ದಕ್ಕಿದ್ದಂಗೆ ಹುಡ್ಕೊಂಡು ಬಂದವ ಅಜ್ಜಯ್ಯ. ಇವರೆಲ್ಲ ಉತ್ತರ ಕರ್ನಾಟಕದವರು, ಫಕೀರ್ಗಳಿವರು. ನೀವು ಸಾಯಿಬಾಬಾ ಕೇಳಿದಿರಿ, ಶಿರಡಿ ಬಾಬಾ. ಶಿರಡಿ ಬಾಬಾ ಒಬ್ಬ ಫಕೀರೇ, ಬಟ್ ಇವರಲ್ಲಿ ಜಾತಿ ಇರಂಗಿಲ್ಲ, ಜಾತಿ ಲೆಸ್ ಅಂತೀವಿ ನಾವು. ಮಾನವೀಯತೆ ತುಂಬಿರ್ತದೆ, ಶಕ್ತಿ ತುಂಬಿರೋ ಗುರುಸ್ಥಾನದಲ್ಲಿ ಇರ್ತಾರವರು. ಹಾಗೆ ಆ ಫಕೀರ ನನ್ನ ಹುಡ್ಕೊಂಡು ಬಂದ ಬೆಂಗಳೂರಿಗೆ ಒಂದು 15-16 ವರ್ಷದ ಹಿಂದೆ. ಮೋಸ್ಟ್ಲಿ ಅವಾಗ ಯಡಿಯೂರಪ್ಪನವರು ಚೀಫ್ ಮಿನಿಸ್ಟರ್ ಇದ್ದರು. ಆ ಫೋಟೋಗ್ರಫಿ ನಾನೇ ಮಾಡ್ತಿದ್ದೆ. ಅವಾಗ ಹುಡ್ಕೊಂಬಂದಾಗ ಅದು ಹೇಗೆ ಹುಡ್ಕೊಂಬಂದ ನಮ್ಮನ್ನು ನನಗೆ ಗೊತ್ತಿಲ್ಲ. ಒಬ್ಬರು ಮನೆ ಕರೆದ, ಅವನು ಕರೆಸು ಅಂದ. ಲೆಕ್ಕ ಹಾಕೊಳ್ಳಿ, ಬೆಂಗಳೂರಲ್ಲಿ ಎಷ್ಟು ಪಾಪ್ಯುಲೇಷನ್ ಇದೆ, ನಮ್ಮನ್ನೇ ಯಾಕೆ ಹುಡುಕ್ದ? ನಾನು ಜೀವನದಲ್ಲಿ ತಲೆ ಬಗ್ಸಿದ್ದು ಜನ್ಮ ಕೊಟ್ಟ ತಾಯಿ ಮತ್ತು ತಂದೆ, ಪಾಠ ಕೊಟ್ಟ ಗುರುವಿಗೆ ಇಷ್ಟೇ. ದೇವರಲ್ಲಿ ರಾಘವೇಂದ್ರ ಸ್ವಾಮಿ ನಂಬ್ತಿದ್ದೆ ನಾನು. ಅವತ್ತು ಕರೆದಾಗ ನಾನು ಹೋದಾಗ, ಯಾವ ಫಕೀರಪ್ಪ ಇವ, ಯಾರು ಕರೆದಾರ ನಮ್ಮನ್ನ ಅನ್ಕೊಂಡ್ವಿ ನಾವು. ನನಗೆ ಬಂದು ಕೂಡಿಸ್ತಾನೆ. ನಾನು ಆ್ಯಕ್ಚುಲಿ ಹೇಳ್ತೀನಿ, ಪಾದ ಮುಟ್ಟು ನಮಸ್ಕಾರ ಮಾಡೋ ಧರ್ಮದ, ಬಟ್ ನಾನು ಯಾವ ಗುರು ನಂಬ್ತಿರ್ಲಿಲ್ಲ ಅಂತ ಹೇಳಿದ್ದೀನಿ ಅಷ್ಟೇ. ಕೂಡಿಸಿದ್ರೆ ಹಿಂಗೆ ನನ್ಗೆ ಹೇಳಿದರು, ನಿನಗೆ ಒಂದು ವಿಷಯ ಗೊತ್ತಿರಬೇಕು, ನೀನು 3 ವರ್ಷ ಮಗು ಇದ್ದಾಗ ಬಿಜಾಪುರ್ನಲ್ಲಿ ಒಬ್ಬ ಫಕೀರ್ ಮನೆಗೆ ಬಂದಿದ್ದ. ಆ ಫಕೀರ್ 3 ಗಂಟೆ ಮನೆಗೆ ಬಂದು ಬಾಗಿಲು ಬಾರಿಸಿದಾಗ ನಿಮ್ಮ ತಂದೆಯವರು ಬಾಗಿಲು ತೆಗೆದ್ರು. ನಿಮ್ಮ ತಂದೆಯವ್ರಿಗೆ 9 ಮಕ್ಕಳಿತ್ತು, 9 ಮಕ್ಕಳಲ್ಲಿ ನೀವು ಒಬ್ಬ ಮಧ್ಯ ಮಲ್ಕೊಂಡಿದ್ದಿ, ನಿನ್ನ ತಲೆ ಮೇಲೆ ಹಸ್ತ ಇಟ್ಟು ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರು ಅವರು. ಅವಾಗ ನಿಮ್ಮ ತಂದೆಯವರಿಗೆ ಪ್ರಶ್ನೆ ಆಯಿತು, ಕೇಳ್ತಾರೆ ನೀವು ಯಾರು? ನಾವೊಬ್ಬ ಫಕೀರ್ ಅಂತ. ಅವ ನನ್ನ ಮರಿ ಅಂತ ಹೋಗ್ತಾರೆ.
ಹೌದಾ? ನಿಜ ಅಂದ್ವಿ ನಾವು. ಹಾಗಂದ್ಮೇಲೆ ಮಾಯ ಆಗ್ತಾರವ ಫಕೀರ್. ಮಾಯ ಆದ್ಮೇಲೆ ನಮ್ಮ ತಂದೆಯವರು ಮೂರ್ಛೆ ಹೋಗಿ ಬೀಳ್ತಾರ ಆ ಮನೇಲಿ. ಭಯ, 3 ಗಂಟೆ ಬೆಳಗ್ಗೆ. ಅವಾಗ ಊರಿನವ್ರು ಬಂದು ಅವರಿಗೆ ನೀರು ಹೊಡೆದು ಎಬ್ಬಿಸಿದಾಗ ಕೇಳ್ತಾರೆ, ಏನು ತೋರ್ವಿ ಅವರು, ಏನಾಗಿತ್ತು ನಿಮಗೆ? ತೋರ್ವಿ ಅಂತ ಗೊತ್ತಿರಬೇಕು, ತೋರ್ವಿ ರಾಮಾಯಣ ನಮ್ಮ ಫ್ಯಾಮಿಲಿನ ಬರ್ದಿರೋ ತೋರ್ವಿ ರಾಮಾಯಣ, ತೋರ್ವಿ ನರಸಿಂಹದೇವರಂತ ಬಿಜಾಪುರ ಹತ್ರ ಇದೆ, ದೊಡ್ಡ ಫ್ಯಾಮಿಲಿ ಹಿಸ್ಟ್ರಿ ಇದೆ. ಅವಾಗ ಹೇಳಿ ಯಾರೋ ಬಂದಿದ್ರು ಅಂತ. ಇದನ್ನು ನಮ್ಮ ತಂದೆಯವರು ನನಗೆ ಹೇಳಿದ್ರು. ಇದು ಅಜ್ಜನ ಬಾಯಿಂದ ಬಂದಾಗ ನಿಜ ಶಾಕ್ ಆಗೇ ಆಗುತ್ತೆ. 3 ಇಯರ್ಸ್ ಎಲ್ಲಿ, 48 ಇಯರ್ಸ್, 45 ಇಯರ್ಸ್ ಆದಮೇಲೆ ಒಬ್ಬ ಗುರು ಬಂದಾಗ ಇದೆಲ್ಲ ಹೇಳಿದ್ಮೇಲೆ ನಾನು ಕೇಳಿ, ನೀವು ಯಾರಪ್ಪ, ನಿಮ್ಗೆ ಹೆಂಗೆ ಗೊತ್ತು ಈ ವಿಷಯ? ಅವಾಗ ಎದೆ ಹೊಡೆದು ಹೇಳ್ತಾನೆ, ನಾನೇನು ಅವತ್ತು ಬಂದವ, ನೀನು ಹುಡ್ಕೊಂಬಂದಿದ್ದು ನಾನೇ, ನಿನ್ನ ಮರಿ ಆಗಬೇಕು, ನೀನು ಮರಿ ಮಾಡ್ಬೇಕಂತ ನನ್ನ ಆಸೆ. ಈ ಫಕೀರ್ಗಳು ಹುಡುಕ್ತಿದ್ರು, ಯಾರಂದ್ರೆ ಸಿದ್ಧಾರೂಢ, ಆಮೇಲೆ ಅಕ್ಕಲಕೋಟ್ ಮಹಾರಾಜರು, ಇವರೆಲ್ಲ ಹುಡುಕ್ತಿದ್ರು, ಶಿರ್ಡಿ ಬಾಬಾ ಹುಡುಕ್ತಿದ್ರು ಇವರೆಲ್ಲ ನೆಕ್ಸ್ಟ್ ಮರಿಗೆ. ಈಗ ಪೀಠಾಧ್ಯಕ್ಷ ಮಾಡ್ತಾರೆ, ಅವಾಗ ಮರಿ ಹುಡುಕ್ತಿದ್ರು. ಅದು ಅಂದಾಗ ನಾನು ಶಾಕ್ ಆದೆ. ಅವನೇ ನಾನು ಅಂದಾಗ ಅವತ್ತು ನಾ ಎಲ್ಲ ಮರೆತು ಬಿಟ್ಟೆ, ಅಸೆಂಬ್ಲಿ ಮರೆತೆ, ಫೋಟೋಗ್ರಫಿ ಮರೆತೆ. 30 ವರ್ಷ ಒಂದು 20 ಮೇಯರ್ನ 20 CMನ ನೋಡಿದ ಮನುಷ್ಯ ಬರೀ ರಾಜಕೀಯದಲ್ಲಿ ಗುಂಡೂರಾವ್ CM ಆಗಿದ್ದ ನಾನು ಫೋಟೋಗ್ರಫಿನೇ ಮಾಡ್ತಿದ್ದೆ. ದಿನೇಶ್ ಗುಂಡೂರಾವ್ ನಮ್ಮ ಏಜ್ನವರು, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಗುಂಡೂರಾವ್ ಭಾಳ ಮೆಚ್ತಿದ್ರು ನಮಗೆ. ಅವಾಗಿನಿಂದ ಎಲ್ಲ ಮರೆತ್ಬಿಟ್ಟೆ, ಆ ಕ್ಷಣ ಮರೆತ್ಬಿಟ್ಟು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಅವ್ನ ಮುಂದೆ ನಿಂತು ಸಾಷ್ಟಾಂಗ ನಮಸ್ಕಾರ ಅಂದೆ. ಗುರುದೇವ, ನೀನು ಹುಡ್ಕೊಂಬಂದಿದ್ದೆ. ನನ್ನ ಹೆಸರು ಗುರುದೇವ ಅಲ್ಲ, ಗುರುದತ್ತ. ನಾನು ಅದಕ್ಕೂ ಸುಮ್ಮನೆ ಇದ್ದೆ. ನೀನು ನನ್ನ ಮರಿ ಸಾಕು, ನಿನ್ನ ಜೀವನ ಮುಗಿಸಿದಿ, ಇನ್ನು ಆಚೆಗೆ ಬಾ, ನಂದು ಉತ್ತರ ಕೊಡು. ನೋಡಿ, ಅವತ್ತಿನಿಂದ ಇದನ್ನು ಹೇಳ್ತಾ ಇರೋದು 16 ವರ್ಷದ ಹಿಂದೆ. ನೀನು ನನ್ನ ಹತ್ರ ಬಂದ್ಬಿಡ್ಬೇಕು, ಏನೇನು ಮಾಡ್ಬೇಕು ಮಾಡಿಬಿಡು, ಸಂಸಾರ ಬಿಡಬೇಕು, ಸಂಸಾರದಲ್ಲಿ ಯಾವ ಸಂಬಂಧನೂ ಇಟ್ಕೋಬಾರ್ದು. ಇದು ಕಲಿಕಾಲದಲ್ಲಿ ನಿಮ್ಗೆ ಅಪಹಾಸ್ಯ ಆಗ್ಬಹುದು. ತುಂಬಿದ ಸಂಸಾರ, ಕುಟುಂಬಸ್ಥರು ಎಲ್ಲರೂ ಕಣ್ಣು ಮುಂದೆ ಇದ್ದಾರೆ. ಇವತ್ತು ನೀವು ಆ ಮಗನ ನೋಡಿದರೆ ಕೆಂಪು ಶರ್ಟ್ ಹಾಕೊಂಡು ದೊಡ್ಡ ಮಗ ಅವ, ಅವಾಗ ಅವನು ಭಾಳ ಚಿಕ್ಕವನು, ಇನ್ನೊಬ್ಬ ಚಿಕ್ಕವನಿದ್ದಾನೆ, US ಇದ್ದಾನೆ. ಇವರೆಲ್ಲ ಕಣ್ಣೀರು ಹಾಕುವಾಗ ಏನೂ ಮಾತಾಡಲಿಲ್ಲ, ನೀ ಒಪ್ಕೋ. ಅದಕ್ಕೆ ನಾವು ಉತ್ತರ ಕೊಡಲಿಲ್ಲ, ಒಪ್ಪಂಡಾಯ್ತು. ಹಾಗೆ ಸಂಬಂಧ ಬೆಳೆದು 2.5 ವರ್ಷದಲ್ಲಿ ಅವ ಮಾಯ ಆಗಬೇಕಾಗಿತ್ತು. ಲಾಸ್ಟಲ್ಲಿ ಹೇಳ್ತಾನೆ, ನನಗೊಂದು ಗುಡಿ ಕಟ್ಟಿಸು, ಆ ಗುಡಿ ನಿನ್ನ ಇದರಲ್ಲೇ ಅಧ್ಯಕ್ಷತೆಯಲ್ಲಿ ಮುಗಿಬೇಕು, ಕಟ್ಟಿಸು. ಅವ ಯಾರಿಗೂ ಕೇಳ್ತಿಲ್ಲ, ಭಾಳ ಸಂತೋಷ ಆಯ್ತು, ಆಯ್ತಪ್ಪ ನಾ ಮಾಡ್ತೀನಿ. ಸೊ ಅವತ್ತು 14 ವರ್ಷದಿಂದ ಈ ಒಂದು ಹೋರಾಟ ಇವತ್ತಿದು ಚಿಕ್ಕದಾಗಿ ನಿಂತಿದೆ. ನೀವು ಹೇಗೆ ಅಯೋಧ್ಯೆ ಬಗ್ಗೆ ಮಾತಾಡಿದ್ರಿ, ನಮಗೂ ಇದು ಅಯೋಧ್ಯೆನೇ, ಶ್ರೀರಾಮನೇ. ನಾವೆಲ್ಲರೂ ದೇವ್ರನ್ನ ನಾವು ನಂಬ್ತೀವಿ, ಎಲ್ಲ ನಮ್ಮವರೇ. ಆದರೆ ನನಗೆ ಎಲ್ಲೂ ರಾಮನ ಥರ ಅವನು ಕೂಡಿಸ್ತಾ ಇದ್ದೀವಿ. 16ನೇ ತಾರೀಕು ಅದೊಂದು ಮಂದಿರ ಆಯಿತು. ಜೊತೆಗೆ ಎಲ್ಲೇ ಹೋದರೂ ಒಂದು ಶಕ್ತಿ ಮಾತೆ ಇರಬೇಕು. ಆ ಶಕ್ತಿ ಮಾತೆನೇ ಹೇಗೆ ಮಾಡಲಿ ಅಂತ ನನ್ನ ಪ್ರಶ್ನೆ ಆಯಿತು. ಆ ಒಂದು ದಿನ ಅವತ್ತು ದೀಪೋತ್ಸವ ಮಲ್ಕೋತೀವಿ, ಬೆಳಗ್ಗೆ 3:45ಕ್ಕೆ ತಾಯಿ ಬರ್ತಾಳೆ, ನನ್ನ ಗುಡಿ ನೀ ಮಾಡು. ಆಕಿ ಹೇಳ್ತಾಳೆ ಬಾಲ ತ್ರಿಪುರ ಸುಂದರಿ. ನಂಗೆ ನಿಜ ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾ ಯಾವ ದೇವ್ರನ್ನ ಹೇಳ್ದ್ನಲ್ಲ ಜಾಸ್ತಿ ಮುನ್ನುಗ್ತಿರ್ಲಿಲ್ಲ, ಯಾವ ಗುಡಿಗೂ ಹೋಗ್ತಿರ್ಲಿಲ್ಲ ನಾನು ರಾಯರ ಮಠ ಬಿಟ್ಟು. ಯಾರಿದು ಬಾಲ ತ್ರಿಪುರ ಸುಂದರಿ? ಆಯ್ತವ ಮಾಡ್ತೀನಿ ಒಪ್ಕೊಬಿಟ್ಟೆ, ಹಿಂದಿಂದ ಏನೂ ಗೊತ್ತಿಲ್ಲ ನನಗೆ. ಆವಾಗ ಒಬ್ಬ ದೊಡ್ಡವ್ರನ್ನ ಕರೆಸಿ ಕೇಳಿ, ಇದು ಬಾಲ ತ್ರಿಪುರ ಸುಂದರಿ ಏನಿದು, ಯಾರ ತಾಯಿ, ಎಲ್ಲ ಹಿಸ್ಟ್ರಿ ಹೇಳಿದ್ರು ಅವರು. ಒಬ್ಬ ಈಕಿನ ಮಂದಿರವೇ ಇಲ್ಲ, ದೇವಸ್ಥಾನ ಇಲ್ಲ ಈಕಿಂದು, ತಮಿಳ್ನಾಡಲ್ಲಿ ಈಕಿನ ನೆನೆಸ್ತಾರೆ ತಾಯಿನ, ಅಲ್ಲಿ ಬರೀ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ, ಮಂದಿರ ಇಲ್ಲ. ಆಯ್ತವ ಮಾಡ್ತೀನಂದ್ವಿ. ಬರ್ಬರ್ತಾ 3 ವರ್ಷ ಆಯ್ತು ಆ ತಾಯಿ ಮೂರ್ತಿ ನಾವು ತಂದು. ಅಜ್ಜನ ಮೂರ್ತಿ ಬಂದು 5 ವರ್ಷ ಆಯಿತು, ಸಾರಿ 5 ವರ್ಷ ಆಯಿತು, ಮಾಡಿ 12 ವರ್ಷ ಆಯಿತು. ಇನ್ನೂ ಸ್ಥಾಪನೆ ಮಾಡೋಕ್ಕಾಗಲಿಲ್ಲ, ಲೆಕ್ಕ ಹಾಕೊಳ್ಳಿ, ಯಾಕಂದ್ರೆ ಭವಬಂಧನ ಇರ್ತಾವಲ್ಲ. ಅವಾಗ ನಾವು ಆಕಿನ ಸ್ಥಾಪನೆ ಮಾಡಬೇಕು. ಒಂದು ಚಿಕ್ಕ ಕಲ್ಲು ಇಟ್ಕೊಂಡಿವಿ, ಒಂದು ಚಿಕ್ಕ ಕಲ್ಲು ಬೇಕಾದ್ರೆ ನೋಡಿರ್ಬೇಕು ನೀವು ಆ ಕಡೆ, ಒಂದು ಮಾಮೂಲು ಕಲ್ಲು, it is about 2-3 feet, ಮೇಸ್ತ್ರಿ ಗೊತ್ತಿರುತ್ತೆ ಪಾಯ ಕಲ್ಲು. ಈ ತಾಯಿ ಸ್ಥಾಪನೆ ಮಾಡುವುದು, ಗುಡಿ ಸ್ಥಾಪನೆ ಮಾಡುವುದು, ಗುದ್ಲಿ ಪೂಜೆ ಮಾಡೋದು ಹೇಳ್ತೀವಿ ನಾವು. ಈ ಕಲ್ಲನ್ನ ಪೂಜೆ ಮಾಡಿ ಇದು ಬೆಳೀತದೆ, ಇದರಾಗ ತಾಯಿ ಬರ್ತಾಳ್. ನಿಜವಾಗಿ ಇದು ಕಣ್ಣಾರಿ ತಾವು ದಯವಿಟ್ಟು ನೋಡಿ, ಇಲ್ಲಿ ಯಾವುದು ಪ್ರಚಾರಕ್ಕೆ ಅಥವಾ ಪ್ರಚಾರ ಮಾಡಿ ನಾವು ಅದನ್ನು ಪಡ್ಕೋಬೇಕಂತಿಲ್ಲ, ಯಾಕಂದ್ರೆ ನಾನು ಅದರಲ್ಲಿದ್ದವನೇ, ನೇರ ಮಾತಾಡ್ತೀನಿ ನಾನು. ಕಲ್ಲು ಬೆಳೆಸಿಲ್ಲ ನಾವು, ಕಲ್ಲು ಬೆಳೀತಾ ಇದೆ. ಅದರಲ್ಲಿ ತಾಯಿ ಸಾಕ್ಷಾತ್ ಮೂಡಿದಾಳೆ, ಕಣ್ಣಾರೆ ನೋಡ್ರಿ. ದಿನನಿತ್ಯ ಅದಕ್ಕೆ ಅಭಿಷೇಕ ಆಗುತ್ತೆ ಬೆಳಗಿನ 3:30ಕ್ಕೆ. ಕೊನೆಗೆ ಆಕಿ ನನ್ನ ಗುಡಿ ಮಾಡು ಅಂದಾಗ ನಮ್ಮ ಮೇಸ್ತ್ರಿ ಒಬ್ಬ ಬಂದ, ಭಾಳ ಹೆಲ್ಪ್ ಮಾಡ್ದ. ಅವ್ನು ಗುಡಿ ಮಾಡ್ದ, ಚಿಕ್ಕ ಗುಡಿ ಮಾಡಿದ್ದಾನೆ. ಅದು ಸುತ್ತು ನೋಡ್ರಿ, ದೇವಿ ಮೂಡಿದಾಳೆ, ಕಣ್ಣಾರೆ ನೋಡ್ರಿ. ಇಂಥ ಸತ್ಯ ಕೊಡೋಣ ದೇವರಿಗೆ, ಜನಕ್ಕೆ ಕೊಡೋಣ, ಇಂಥ ಸತ್ಯ ತೋರಿಸೋಣ. ಅದು ಮಾಡುವ ಅಂದ. ಗುಡಿ ಕಡ್ದೆ, ನನ್ನ ಗುಡಿ ಮುಗಿಸ್ಬೇಡಪ್ಪ. ನಾಂದೆ ಗುಡಿ ಮುಗಿಸ್ಬೇಕಾದ್ರೆ ನೀ ನಂಗೆ ಸಹಾಯ ಮಾಡುವ, ಯಾಕಂದ್ರೆ ನೀವು ಇಲ್ಲಿ ಅಂದ್ರೆ ನಾವು ಇಲ್ಲ. ಒಬ್ಬ ನಟನಿಗೆ ಅಭಿಮಾನಿಗಳು ಹೇಗೆ, ದೇವರಿಗೆ ಭಕ್ತರು ಮುಖ್ಯ, ಈ ಫಕೀರಿಗೆ ಭಕ್ತರು ಬೇಕು. ಕೆರೋನಲ್ಲಿ ಎಲ್ಲರೂ ನೋಡಿದ್ರಿ, ಟೋಟಲ್ ಕ್ಲೋಸ್ ಆಗಿತ್ತು ದೇವಸ್ಥಾನಗಳು. ತಿರುಪತಿ, ರಾಘವೇಂದ್ರ ಸ್ವಾಮಿ ದುಡ್ಡೇ ಇಲ್ಲ ಅಂದ್ರೆ ಅವರು. ಅಂದ್ರೆ ಲೆಕ್ಕ ಹಾಕೊಳ್ಳಿ ಭಕ್ತರು ಎಷ್ಟು ಸಹಾಯ ಮಾಡ್ತಾರೆ.
ಹಾಗೆ ನಾವು ಮುಗಿಸಿದ್ವಿ, ತಾಯಿನೂ ಮುಗಿಸಿದ್ವಿ. ಇನ್ನೇನು ಗುಡಿಗೂ ಆಕಿದು 16ನೇ ತಾರೀಕು ಆಗುತ್ತೆ. ಜೊತೆಗೆ ಒಬ್ಬರು ದ್ವಾರಪಾಲಕರಂದ್ರೆ ಮಕ್ಕಳು ಬೇಕಂತ ತಾಯಿಗೆ. ಎಲ್ಲದಕ್ಕೂ ಆಂಜನೇಯ ನಿಮ್ಗೆ ಗೊತ್ತು, ಶ್ರೀರಾಮಗೂ ಆಂಜನೇಯನೇ, ನಮಗೂ ಆಂಜನೇಯನೇ. ಸೊ ಆಂಜನೇಯ ಗುಡಿ, ಗಣಪತಿ, ಗಣಪತಿ ಯಾರು? ಎಲ್ಲ ನಿರ್ವಿಘ್ನವಾಗಿ ನಡ್ಕೊಂಡು ಹೋಗ್ಬೇಕು. ಅದು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹಿಂದಿಂದ ಬಂದಿರೋ ಆಚರಣೆಗೆ ನಾವು ಅದನ್ನು ಮಾಡಿದ್ವಿ. ಎಲ್ಲರೂ ಕೇಳ್ತಿದ್ರು, ಗುರುಗಳೇ ನೀವು ಹಸಿರು ಬಟ್ಟೆ ಹಾಕೋತೀರಿ, ಹಸಿರು ಪೇಟ ಸುತ್ಕೋತೀರಿ, ನೀವು ಮುಸ್ಲಿಂ ಅಲ್ವಾ ಅಂತ. ನಾ ಒಂದೇ ಮಾತು ಹೇಳಿದೆ, ದಯವಿಟ್ಟು ಆ ಪದನ ತೆಗೆದ್ಬಿಡಿ. ಈ ಹಸಿರು ಬಟ್ಟೆ ಹಾಕೊಂಡ್ರೆ ಮುಸ್ಲಿಂ ಅಂದ್ರೆ, ಹಾಗಾದ್ರೆ ರೈತರು ಹಸಿರು ಹಾಕೋತಾರೆ ಮುಸ್ಲಿಂ ಏನವರು? ಗ್ರೀನರಿಯಲ್ಲೇ ಊಟ ಮಾಡ್ಕೊಂಡು ಹೋಗ್ತಾ ಇದ್ರಿ ಎಲ್ಲರೂ. ಗ್ರೀನ್ ಆದ್ಮೇಲೆನೆ ಬೆಳೆ ಬೆಳೆಯುತ್ತೆ, ಅದು ಮುಸ್ಲಿಮ? ಊಟ ಕೊಟ್ಟಿದ್ದು ಕಲರ್ ಅದು. ನಾಳೆ ನೀವು ಗಾಡೀಲಿ ಹೋಗ್ತಿರ್ತೀರಿ, ಗ್ರೀನ್ ಸಿಗ್ನಲ್ ಬಂದ್ರೆ ಗಾಡಿ ಓಡಿಸ್ತೀರಿ, ಇಲ್ಲಾಂದ್ರೆ ನಿಂತಿರ್ತೀರಿ. That green is the important for everybody, that is not the casteism. ಅವರು ದೊಡ್ಡವರು ಇದ್ರು ನಿಮ್ಮ ಇದ್ರ ಅವಾಗ ಬೇಡ ಸ್ವಾಮಿ, ತಪ್ಪು ಮಾಡಿ ಹಂಗಲ್ಲ, ತಪ್ಪು ಅಲ್ಲ, ಜಾತಿನೂ ತೆಗಿಬೇಡ. ನನ್ನ ಕಡೆ ಜಾತಿ ಅನ್ನೋದೇ ಇಲ್ಲ, ಎಲ್ಲರೂ ಬರ್ತಾರೆ. ಮುಸ್ಲಿಮ್ಸ್ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ. ನಿಮಗೊಂದು ಹೇಳ್ತೀನಿ, ಮುಸ್ಲಿಮ್ಸ್ ಭಾಳ ನಂಬ್ತಾರೆ, ವಿಭೂತಿ ತಗೋತಾರೆ. ಕ್ರಿಶ್ಚಿಯನ್ಸಲ್ಲಿ ಸ್ವಲ್ಪ ಕಷ್ಟ. ಈ ಕ್ಯಾಥೋಲಿಕ್ಸು, ಈ ಪ್ರೊಟೆಸ್ಟೆಂಟ್ಸ್ ಇದ್ದಾರಲ್ಲ, ಕನ್ವರ್ಟೆಡ್ ಕ್ರಿಶ್ಚಿಯನ್, ಬೇಜಾರು ಮಾಡ್ಕೋಬೇಡಿ, ನಾ ಇಲ್ಲಿ ಯಾರು ಅಕಸ್ಮಾತ್ ಕ್ರಿಶ್ಚಿಯನ್ಸ್ ಇದ್ರು ನಾ ಹೇಳ್ತಾ ಇರೋದು, ಅವ್ರಿಗೆ ವಿಭೂತಿ ಇದೆಲ್ಲ ಇಷ್ಟ ಇಲ್ಲ ಅವ್ರಿಗೆ. ಆದರೂ ನನ್ನ ಕಡೆ ಭಕ್ತರಿದ್ದಾರೆ. ಸೊ ಇಲ್ಲಿ ಏನನ್ಬಹುದು ನೀವು ಅಂದರೆ, ಜಾತೀಯತೆ ಇಲ್ಲ, ಎಲ್ಲರೂ ಬರ್ತಾರೆ, ಎಲ್ಲರೂ ಸೇರಿ ನಡ್ಸ್ಕೊಂಡು ಹೊಂಟೀವಿ. ಬಹಳ ಚಂದ ಆಗ್ಬೇಕಷ್ಟೇ. ಅವ ಎಷ್ಟು ಆಸೆ ಪಟ್ಟಿದ್ದ, ಆ ಆಸೆಗೋಸ್ಕರ ನಾವು ದೇವಸ್ಥಾನ ಮಾಡ್ತೀವಿ. ಇದೊಂದು ದೊಡ್ಡ ಕ್ಷೇತ್ರ ಆಗ್ತದೆ, 100% ನಾ ಹೇಳ್ತೀನಿ. ಇವತ್ತು ತಾವು ಏನು ಬಂದಿದ್ರಿ, ಬಹಳ ಜಲ್ದಿ ಇನ್ನೊಂದು ಪ್ರೆಸ್ ಮೀಟಿಂಗ್ ನೀವೇ ಬರ್ತೀರಿ. ಆವಾಗ ನೀವೇ ಅಂತೀರಿ, ಇಷ್ಟು ಹತ್ತಿರ ದಿನಗಳಲ್ಲಿ ಇಷ್ಟೊಂದು ಇಂಪ್ರೂವ್ಮೆಂಟ್ ಆಯ್ತಲ್ಲ, ಇಷ್ಟೊಂದು ಜನ ಬರ್ತಿದ್ದಾರಂತ ಅದು ತಾವೇ ನೋಡ್ತೀರಿ. ಇಷ್ಟು ಹೇಳಿ, ಇದು ನನ್ನ ಇಚ್ಛೆ ಅಲ್ಲ, ಅವನ ಇಚ್ಛೆ. ನಾವೇನೋ ಭಕ್ತರ ಜೊತೆಗೆ ಸೇರಿ ಅವ ಏನು ಪಾಲನೆ ಕೊಟ್ಟಾನ ಅದು ಮಾಡ್ಕೊಂಡು ಹೊಂಟಿದ್ವಿ. ಒಂದು ಗುಡಿ, ತಾಯಿ ಗುಡಿ, ಒಂದು ಕ್ಷೇತ್ರ, ಶ್ರೀ ಕ್ಷೇತ್ರ ಪುಣ್ಯಧಾಮ. ಕೇಳಿದ್ರು ಪುಣ್ಯಧಾಮ ಅಂತ ಯಾಕೆ ಇಟ್ರು? ಏನು ಅರ್ಥ ಪುಣ್ಯಧಾಮ ಅಂದರೆ, ಒಂದು ಕ್ಷೇತ್ರದಲ್ಲಿ ಪುಣ್ಯವಂತರಂತಲ್ಲ, ಪುಣ್ಯದ ಸ್ಥಾನದ ಮಹಿಮೆಯಲ್ಲಿ ಬೆಳಿಬೇಕು ಆ ತಾಯಿ ಮತ್ತು ಫಕೀರ್ಮುನಿ. ಇದಕ್ಕೆ ನಾವು ಶ್ರೀ ಕ್ಷೇತ್ರ ಪುಣ್ಯಧಾಮ ಅಂತ ಹೆಸರಿಟ್ಟಿದ್ದು ಬಹಳ ಹಿಂದಿನ ಕತೆ. ಎಲ್ಲ ಅವ್ರು ಕೊಟ್ಟಿದ್ದು ನಮಗೆ, ಎಲ್ಲ ದೈವ ಸಂಕಲ್ಪದ ಮಹಿಮೆ. ಅವ್ರು ಏನೇನು ನಮ್ಮ ಸ್ವಪ್ನ, ಆ ತಾಯಿನೂ ಹೇಳಿದ್ಲು, ನನ್ನನ್ನು ನೀ ಬಾಲ ತ್ರಿಪುರ ಸುಂದರಿ ಹೇಳಬೇಡ, ಬಾಲಾಂಬಿಕೆ ಅನ್ನೋ. ಎಷ್ಟು ಆಶ್ಚರ್ಯ ಆಗುತ್ತೆ, ಒಬ್ಬ ತಾಯಿ ಬಂದು ಬಾಲಾಂಬಿಕೆ ಅಂದಾಗ ಆಶ್ಚರ್ಯ ಆಯಿತು. ಆಕೆ ನಾವು ಬಾಲಾಂಬಿಕೆ ಮಾಡಿದ್ವಿ. ನೆಕ್ಸ್ಟ್ ಭಾಳ ಇಂಪಾರ್ಟೆಂಟ್, ಭಾಳ ಇಂಪಾರ್ಟೆಂಟ್ ಈ ವಿಷಯ. ಈ ಜಾಗದಲ್ಲಿ ನೀರಿಗೆ ಭಾಳ ತೊಂದರೆ ಇತ್ತು.
ಲಕ್ಷಾಂತರ ಭಕ್ತರು ಬರ್ತಾರೆ. ನಾ ಹೇಳ್ತೀನಿ ನೋಡಿ, ದೇವಸ್ಥಾನ ಓಪನ್ ಆಗಿ ಇವತ್ತು ನೀವು ನಿಮ್ಮ ಮನಸ್ಸು ಬರ್ಕೊಳ್ಳಿ, 6 ತಿಂಗಳ ನಂತರ ಇದೊಂದು ದೊಡ್ಡ ಕ್ಷೇತ್ರ ಆಗುತ್ತೆ ಘಾಟಿ ಥರ. ಅವಾಗ ನೀರಿಗೆ ಏನು ತೊಂದರೆಯಪ್ಪ, ಮುಂದೆ ಏನು ಮಾಡೋಣ ಅಂತ ಯೋಚನೆ ಮಾಡಿದಾಗ ಯಾರೋ ಒಬ್ರು ಭಕ್ತರು ಬರ್ತಾರೆ, ನಾ ಬೋರ್ವೆಲ್ ಕೊರಿತೀನಿ ಅಂತ. ಇದು 3 ದಿವಸ ಹಿಂದೆ ಕಥೆಯಾಗಿರೋದು. ಆಯ್ತಪ್ಪ, ಎಲ್ಲಿ ಹಾಕ್ತೀರಿ ಗುರುಗಳೇ ನೀರು ಅಂದ್ರೆ, ನಾವು ಪಾಯಿಂಟ್ ನೋಡೋವಲ್ಲ, ನಾವು ಎಲ್ಲಿ ಕೊಡ್ತಾನೋ ಅಂತ ಸ್ಟ್ರೈಟ್ ಹೋಗಿ ದೇವ ಮೂಲೆಯಲ್ಲಿ ನಿಂತ್ಕೋತೀವಿ. ಈ ಜಾಗದಲ್ಲಿ ಹಾಕು, ನೀರು ಬರ್ತದೆ. 650ರಿಂದ 750ರ ತನಕ 3.5 ಫೀಟ್ ಬರ್ತದೆ ನೀರು, 3.5 ಇಂಚ್ ಬರ್ತದೆ ಅಂತ ನಾವು ಹೇಳ್ಕೊಡ್ತೀವಿ. ಅವ್ನು ಬರ್ಕೋತಾನೆ. ಅಲ್ಲ, ನೀವು ನೋಡ್ಲೇ ಇಲ್ಲ ಪಾಯಿಂಟ್, ನೀ ಹಾಕು ಯಪ್ಪ. ಅವನು ಭಯ, ಲಾಸ್ ಆಗ್ಬಿಟ್ರೆ ನಾನಿದ್ದೀನಿ, ಏ ಫಕೀರ್ ಹೇ ತೇರೆ ಸಾಥ್ ತು ಕರ್ ಅಂತ ಸ್ಟಾರ್ಟ್ ಮಾಡ್ದಪ್ಪ. 12:30 ರಾತ್ರಿ ಬಂದ, ಬೆಳಗ್ಗೆ 5:15ಗೆ 580ಕ್ಕೆ ಹೊಡಿತು ಕಲ್ಲು ಏಟು, ನೀರು ಬರೋಕ್ಕೆ ಸ್ಟಾರ್ಟ್ ಆಯಿತು. ಅವನ ಮನಸ್ಸಿಗೆ ಏನು ಬಂತು ಗೊತ್ತಿಲ್ಲ. ಅವ್ನು ತಮಿಳ್ನಾಡು ಸಾಷ್ಟಾಂಗ ನಮ್ಮದು ಎನ್ನ ಇದೆ ಎನ್ನ ಇದೆ ಅಂತ ಕೇಳಿದೆ, ಎಲ್ಲ ಅವಂದಪ್ಪ ನಂದೇನಿಲ್ಲ ಅಂತ. 6:15ಗೆ 800 ಫೀಟ್ ತೆಗೆದ್ರೆ 5.5 ಇಂಚ್ ನೀರು ಬಂದಿದೆ. ಕಣ್ಣು ಮುಂದೆ ತಾವು ನೋಡ್ಬೋದು, 5.5 ಇಂಚ್. ಇದು ಹಿಸ್ಟ್ರಿ ಇದೆ. ಈಗಿನ ಪೊಸಿಷನ್ 5.5 ಇಂಚ್ ಬರಲ್ಲ ನೀರು, ಮ್ಯಾಕ್ಸಿಮಮ್ 2, 2.5. ಕಣ್ಣಾರೆ ಭೋಗ ನಾ ಹೇಳಿದ್ನಲ್ಲ, ಏನೇ ಇದ್ರೂ ಸತ್ಯಾನುಸತ್ಯ ಘಟನೆನೇ ನಾವು ತೋರಿಸ್ತೀವಿ ಹೊರತು ಅದನ್ನು ಹಿಂಬಾಲಕರಾಗಿ ನಿಂತು ಇನ್ನೊಬ್ಬರು ನಿಮ್ಗೆ ಪ್ರಚಾರ ಕೊಡೋದು ಬೇಡ. ಆ ಪ್ರಚಾರ ಗಿಡ್ಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಅದು ಸುಮಾರು ಆಗಿವೆ, ಇನ್ನೂ ಮಾಡ್ತಾ ಇದ್ದಾರೆ. ಆ ಥರ ಈ ಸ್ಥಾನ ಅಲ್ಲ. ನೀವೆಲ್ಲೋ ಮಕ್ಕಳಾಗಿ ಇಲ್ಲಿ ಬಂದಿದ್ದೀರಿ, ತಂದೆ ಸ್ಥಾನಕ್ಕೆ ಬಂದಿದ್ದೀರಿ, ಹೆಣ್ಮಕ್ಳು ತವ್ರ ಮನೆ ಅಂತ ಬಂದಿರಿ. ಆ ಪ್ರೀತಿ, ವಿಶ್ವಾಸ, ಆರೋಗ್ಯ ನಿಮ್ಗೆಲ್ಲರೂ ಸಿಗಲಿ. ಆ ಇವತ್ತು ನೀರು ಅವರೇ ಹೇಳ್ತಾರೆ ಸ್ವೀಟೆಸ್ಟ್ ವಾಟರ್. ಇಡೀ 28 ಗ್ರಾಮಕ್ಕೆ ನೀವು ನೀರು ಕೊಡ್ಬೋದು ಅಂದಾಗ ಅವತ್ತಿನ ದಿನ ಭಾಳ ದಿವಸ ಆಗಿತ್ತು ನಾ ಕಣ್ಣೀರು ಹಾಕಿ. ಅವತ್ತು ಕಣ್ಣೀರು ಹಾಕ್ದೆ ನಾನು. ಯಾಕೆ 28 ಗ್ರಾಮಕ್ಕೆ ನೀರು ಕೊಡುವಷ್ಟು ಮಟ್ಟಕ್ಕೆ ಈ ಫಕೀರ್ ಬೆಳೆದ್ನಲ್ಲ, ಸಾಕು, ನಮ್ದಲ್ಲ ಅವಂದದು. ಸೊ ಇಷ್ಟು ಹೇಳಿ, ಅದು ನಮ್ಮ ಆಸೆ ಇದೆ. ಸುತ್ತ ಗ್ರಾಮ ಒಂದು 60 ಗೌರ್ಮೆಂಟ್ ಸ್ಕೂಲ್ ಇದೆ. ಆ 60 ಸ್ಕೂಲಿಗೆ ನೀರು ಕೊಡೋಣ ಅಂತ ಆಸೆ ಇದೆ ನಮಗೆ. ಯಾಕಂದರೆ ಟ್ಯಾಂಕ್ ನಾವೇ ಹಾಕ್ಬಿಟ್ಟು 2-2 ಸಾವಿರ ಲೀಟರ್ ವಾರಕ್ಕೊಂದ್ಸಲ ಹೋಗೋದು, ಆ ಟ್ಯಾಂಕ್ ಕ್ಲೀನ್ ಮಾಡೋದು ನಮ್ಮ ಕಡೆಯಿಂದ, ನಾವು ಹೋಗಿ ನಮ್ಮ ಟ್ಯಾಂಕರ್ ಹೋಗಿ ತುಂಬಿಸ್ಬರೋದು. ಮಕ್ಕಳಿಗೆ ಸ್ವೀಟೆಸ್ಟ್ ವಾಟರ್ ಅದು ಒಂದು ಸಾಕು ಅವ್ರಿಗೆ. ನೀರು ಕೊಟ್ಟರೆ ಸಾಕು, ಬೇರೆ ಏನೇನು ಬೇಡ. ಊಟ ಕೊಟ್ಟಿರ್ತಾರೆ ಮನೆಯವರು, ನಾವು ಯಾರು ಊಟ ಕೊಡೋರು ಅವ್ರಿಗೆ? ಬಟ್ಟೆ ಕೊಟ್ಟೆ, ಅದು ಕೊಟ್ಟೆ, ಎಲ್ಲ ನಾಟಕೀಯ. ಅದು ನೀರು ಕೊಡವ ಆಕಿ, ಕೊಡವ ಆತ, ನಮ್ಮ ಫಕೀರಿಂದ ಕೊಡಿಸ್ತ. ಇದು ನಮ್ಮ ಆಸೆ ಇದೆ. ಇದು ಹೇಗೆ, ಎಲ್ಲಿಂದ ನೀರು ಕಲೆಕ್ಟ್ ಮಾಡಲಿ, ದುಡ್ಡು ಎಲ್ಲಿದೆ ನಮ್ಮ ಕಡೆ ಅಂದಾಗ ಇದೆಲ್ಲ ಸೇರಿ ಇವತ್ತು ನೀರು ಕೊಟ್ಟರು.
ಸತ್ಯ ಭಾಳ ಇದೆ. 7 ಹೆಡಿ ಸರ್ಪ ಇದೆ. ದಯವಿಟ್ಟು ನಾನೊಂದಿನ ಹೇಳ್ತೀನಿ, ಕ್ಯಾಮ್ರಾ ತರಬೇಡಿ, ಕಣ್ಣಾರೆ ನೋಡಿ ಹೋಗ್ರಿ. ಇದು ಮಾತ್ರ ಸತ್ಯ. ಮೈ ಜುಮ್ ಅನ್ಬೋದು ನಿಮಗೆ. ಎಲ್ಲಿ ನಾವು ನೀರು ಹಾಕಿದ್ವಿ, ಆ ನೀರಿನ ಫೋರ್ಸ್ ಬೇಕಾದ್ರೆ ನಮ್ಮ ವಿಡಿಯೋ ತೋರಿಸ್ತಾರೆ ತೆಗ್ದಿರೋ ಹುಡುಗರು, ಆಶ್ಚರ್ಯ ಪಡ್ತೀರಿ, ಆ ನೀರು ಹೇಗೆ ಬಂತು. ಅಲ್ಲಿ 7 ಹೆಡೆ ಸರ್ಪ ಇದೆ. ಇನ್ನೊಂದು ಭಾಳ ಇಂಪಾರ್ಟೆಂಟ್, ನಾನು ಇದನ್ನು ಪ್ರಚಾರಕ್ಕೆ ಹೇಳ್ತಾ ಇಲ್ಲ, ದಯವಿಟ್ಟು ನಾವು ಅಣ್ಣ ತಮ್ಮಂದ್ರ ಥರ ಕೂತೀವಿ, ಮಿತ್ರರು ನೀವು ನನಗೆ, ಯಾಕಂದ್ರೆ ನಮ್ಮ ಮಾಧ್ಯಮದಿಂದ ಬಂದಿರಿ, ಇವ್ರು ಆಲ್ ಅವರ್ ಬಂಧು ಬಾಂಧವರಂತೀವಿ ನಾವು. ಇಲ್ಲಿ ಸೂರ್ಯ ಹುಟ್ಟುತ್ತಾನೆ ಈ ಕಡೆ, this is East. ವೆಸ್ಟ್ಗೆ ಮುಳುಗ್ತಾನೆ, ಮುಳುಗಂಗಿಲ್ಲ ಸೂರ್ಯ. Again he goes to the other country. ನಾವು ತಪ್ಪು ಮಾಡ್ತೀವಿ, ಸೂರ್ಯ ಮುಳುಗ್ತಾನೆ, ಚಂದ್ರ ಹೇಳ್ತಾನೆ, ಯಾರು ಮುಳುಗಲ್ಲ. ಅವ್ರು ಮುಳುಗಿದ್ರೆ ನಾವೇ ಇಲ್ಲ ಇಲ್ಲಿ. ಸೂರ್ಯ ಹುಟ್ಟುತ್ತಾನೆ, ಸುತ್ತಿ ಇನ್ನೊಂದು ಕಡೆ ಬರ್ತಾನೆ. ಇಲ್ಲಿ ಸೂರ್ಯ ಹುಟ್ಟುವ ಜಾಗದಲ್ಲಿ ಬೆಳಗ್ಗೆ 6, 6:15ಗೆ ಆ ಹುಟ್ಟದಾಗ ಎದುರುಗಡೆನ ಎರಡು ಎರಡು ದೇವಿ ಗುಡಿನೂ ಇಲ್ಲೇ ಇದೆ, ಅಜ್ಜನ ಗುಡಿ ಎಷ್ಟಿದೆ ಡಿಫ್ರೆನ್ಸು? ಅಬೌಟ್ 20 ಫೀಟ್. ಸೂರ್ಯ ಹುಟ್ಟಿದಾಗ ಕ್ಲೀನಾಗಿ ಸೂರ್ಯನ ಕಿರಣ ತಾಯಿ ಮೇಲೆ ಕೂಡ್ತದೆ ಗುಡಿ ಒಳಗೆ. ಅದು ತಾವು ನೋಡ್ಬೇಕ, ಅದನ್ನು ಪರೀಕ್ಷೆ ಮಾಡ್ರಿ. ಸುಳ್ಳಿದ್ರೆ ನಾಲ್ಗೆನೆ ಕಟ್ ಮಾಡ್ಕೋತಾನೆ. ಪ್ರಚಾರ ಬೇಡ ಅಂತ ದಯವಿಟ್ಟು ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಮನಸ್ಸು ಇಟ್ಕೊಳ್ಳಿ, ಏನು ಸತ್ಯ ಇದೆ ಅಂತ. ಅದೇ ಥರ ಅಜ್ಜನ ಮೇಲೆ ಬೀಳಲ್ಲ ಆ ಸೂರ್ಯ. ಸೇಮ್ ಜಸ್ಟ್ ಅಬೌಟ್ 20 ಫೀಟಲ್ಲಿ ನೀರು ಹೇಗ್ರಿ, ಸೇಮ್ ಡಿಸ್ಟೆನ್ಸ್ ಸೇಮ್ ವೇ, ಅಲ್ಲಿ ಬೀಳಲ್ಲ ಲೈಟು. ಸಾಯಂಕಾಲ 5:45, 5:15, 5:30, ಬಿಟ್ವೀನ್ 5:15 ಅದು ತೋರಿಸ್ತೀನಿ, ಅದನ್ನು ವಿಡಿಯೋ ತೆಗ್ದಿದ್ದಾರೆ ಹುಡುಗರು. 5:15ಇಂದ ಸೂರ್ಯ ಏನು ಮಾಡಿರ್ತಾನೆ, ಈ ಕಡೆ ಬಂದಿರ್ತಾನೆ, west, I mean sorry west. ಈ ಕಡೆ ಸೂರ್ಯ ಇಲ್ಲಿ ಹೇಗೆ ಬೀಳ್ತಾನೆ? ಅಜ್ಜನ ಗುಡಿ ತಾವು ನೋಡಿರ್ಬೇಕು, ಒಳಗಡೆ ಹೋಗಿದ್ರೇನು? ಆಮೇಲೆ ನಿಮ್ಗೆ ತೋರಿಸ್ತೀವಿ, ನಾನೇನೋ ಪೇಂಟಿಂಗ್ ಮಾಡ್ತಾ ಇದ್ರೆ ಅವನ ಮೇಲೆ ಸೂರ್ಯ ಬೀಳ್ತದೆ. It is closed wall, ಆ ಟೈಮಿಂಗ್ ಎಲ್ಲ ಇದೆ. ಅವನ ಮೇಲೆ ಸೂರ್ಯ ಬಿದ್ದು ಹಿಂಗೆ ಹಿಂಗೆ ಮಾಡ್ಕೊಂಡು ಟಾಟಾ ಮಾಡ್ಕೊಂಡು ಹೋಗ್ತಾನ. ಸೂರ್ಯ ಇಲ್ಲಿ ಹೋಗ್ತಾನ, ಸೂರ್ಯ ಇಲ್ಲಿ ಹೋಗ್ತಾನ, ಅಜ್ಜನ ಮುಖ ಆ ಕಡೆ ಇದೆ. ಇಷ್ಟೇ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆ ಇಲ್ಲಿ ಬಂದರು? ದುನಿಯಾ ನೋಡಿದ್ದೀವಿ ನಾವು, ಇಲ್ಲಿ ಯಾಕೆ ಕಟ್ಟಿಸಿದ್ರು? ಇಷ್ಟು ದೂರ ಬಂದ್ರಿ. ದೂರ ಇರೋ ಜಾಗದಲ್ಲಿ ಗುರುನ ಶಕ್ತಿ. ಯಾಕ ಸ್ವಾಮಿ ಅಯ್ಯಪ್ಪ ಇಲ್ಲೇನು? ಮುಳ್ಳು ಚುಚ್ಕೊಂಡು ಹೋಗಂಗಿಲ್ಲೇನು? ಬೆಳೀತದ. ಮಂತ್ರಾಲಯ ಇರ್ಲಿಲ್ಲೇನು? ಈಗ ಬೆಳೀತದ. ಶಿರ್ಡಿ ಬಾಬಾ ಮೊದಲು ಭಾಳ ಇತ್ತು, ಬೆಳೀಲಿಲ್ಲೇನು? ಈಗ ಬೆಳೀತದ. ಹಾಗೆ ಗಣಪತಿ, ಬಾಂಬೆ, ಸಿದ್ಧಿವಿನಾಯಕ ಏನಿತ್ತು, ಬೆಳೀತು. ಯಾರಿಂದ?
ನಿಮ್ಮಂಥ ಭಕ್ತ ವೃಂದ ಇದೆಯಲ್ಲ, ಯಾರು ನಿಜವಾದ faith itself is a god ಅಂತಾರೆ. ಆ ಫೇತ್ ಇಟ್ಕೊಂಡ್ರೆ ಎಲ್ಲರೂ ಬೆಳೀತಾರೆ. ಹಾಗೆ ಇದು ಬೆಳೀತದೆ. ನೆಕ್ಸ್ಟ್ ಟೈಮ್ ನೀವು ಬರುವಾಗ ಆ ಪರಮಾತ್ಮ ಶಕ್ತಿ ಕೊಟ್ಟರೆ ನಮ್ಮ ಗಾಡಿನೇ ಕೊಟ್ಟು ಕಳಿಸ್ತೀನಿ. ಶ್ರೀ ಹಸರಂಗಿ ಅಜ್ಜಯ್ಯ ಧಾರ್ಮಿಕ ಸಂಸ್ಥಾನ ಗಾಡಿಯಲ್ಲೇ ನೀವು ಬರಬೇಕು. ಇವತ್ತು ನಾವು ನಿಮ್ಗೆ ಕಷ್ಟ ಕೊಟ್ಟಿವಿ ಅನಿಸುತ್ತೆ, ನಾವು ಭಾಳ ದೂರ ಬಂದಿದ್ರಿ. ನಿಮ್ಗೇನೇ ತೊಂದರೆ ಆಗಿದ್ದರೂ ಮನಸ್ಸನ್ನ ಇಟ್ಕೊಂಬಿಡಿ. ಚಿಕ್ಕ ಸಂಸ್ಥೆ ಇದು, ದೊಡ್ಡ ಸಂಸ್ಥಾನ ಅಲ್ಲ ಇದು. ಈಗ ಉಸಿರಾಡ್ತಾ ಇದ್ದೀವಿ ನಾವು, ದೊಡ್ಡ ಸಂಸ್ಥಾನದವರಲ್ಲ. ಈ ಮಿತ್ರರಿಂದನೇ ದೊಡ್ಡ ಸಂಸ್ಥಾನ ಆಗ್ಬೋದು, ಅವನೇ ಕರೆಸಿರ್ಬೇಕು, ನಮಗಿದು ಇರಲಿಲ್ಲ ಇದು. ಇಷ್ಟು ಹೇಳಿ ತಾವು ಪ್ರಶ್ನೆ ಹಾಕ್ರಿ, ನಾನು ಅಷ್ಟು ಮಾತಾಡ್ಲಿಕ್ಕೆ ಬರಂಗಿಲ್ಲ, ನಿಮ್ಮಷ್ಟು ಬುದ್ಧಿವಂತನೂ ಅಲ್ಲ ನಾನು. ಯಾಕಂದ್ರೆ ಸುಮಾರು ವರ್ಷದಿಂದ ಮೀಡಿಯಾ ಅನ್ನೋದು ಭಾಳ ಒಂದು ಏನಂತಾರೆ, ಮುಳ್ಳು ಮೇಲೆ ನಿಂತಂಗೆ. ನೀವು ನಾಲ್ಕು ಬರೆದ್ರು ಹೊಗಳಿಕೆ ಬರ್ತದೆ, ನಾಲ್ಕು ಬರೆದ್ರು ತೆಗಳಿಕೆ ಬರ್ತದೆ, ನಾಲ್ಕು ಬರೆದ್ರು ಹಿಂದಿಂದ ಚುಚ್ಚೋರು ಬರ್ತಾರೆ, ಜೋಬ್ ತುಂಬಿಸೋರು ಬರ್ತಾರೆ. ಆ ಜೋಬು ತುಂಬುವಿಕೆ ನಮ್ಮ ಸ್ವಾಭಿಮಾನಕ್ಕೆ ಏಟು ಕೊಡ್ತಾವೆ. ಇಷ್ಟು ಹೇಳಿ ತಾಯಿ ಅಜ್ಜಯ್ಯ ಮತ್ತು ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ನೀವು ಏನು ಪ್ರಶ್ನೆ ಕೇಳ್ತೀರಿ ಉತ್ತರ ಕೊಡಬಲ್ಲೆ, ತಾವು ಕೇಳ್ಬೋದು.
ಸ್ವಾಮಿ, ನೀವು ಸೂಫಿ ಸಂತರ ಪರಂಪರೆಯಿಂದ ಬಂದವರಂತ ಹೇಳಿದ್ರೆ, ಆ ಸೂಫಿ ಸಂತರು ಪ್ರಮುಖವಾಗಿ ಭಾವೈಕ್ಯತೆ, ಹಿಂದೂ ಮುಸ್ಲಿಂ ಆಗಲಿ ಅದ್ರ ಬಗ್ಗೆನೇ ತುಂಬ ಕೆಲಸ ಮಾಡಿರೋದು ಸೂಫಿ ಸಂತರು. ನಾಡಿನ ಏನೇ ಕೋಮು ಗಲಭೆ ಆಗಲಿ ಅಥವಾ ಯಾವುದೇ, ಇತ್ತೀಚೆಗೆ ತುಂಬ ಕೋಮು ಗಲಭೆ ನಡೀತಾ ಇದೆ. ನೀವು ಒಬ್ಬ ಫಕೀರರಾಗಿ ಸಂತರಾಗಿ ಭಾವೈಕ್ಯತೆ ವಿಚಾರ ಸಂಬಂಧಪಟ್ಟಂಗೆ ಏನು ಕೆಲಸ ಮಾಡಿದ್ದೀರಾ ಅಥವಾ ಅದ್ರ ಬಗ್ಗೆ ಏನಾರ ಪ್ರಯತ್ನ ಮಾಡಿದ್ದೀರಾ?
ಗುಡ್. ಕರೋನಾ ಟೈಮ್ನಲ್ಲಿ ಇದ್ರ ಬಗ್ಗೆ ಹೇಳಿದೆ ನಾನು. ಒಂದು ಮುಸ್ಲಿಂ ಪ್ರಾಂತ್ಯ ಬಂತು, ಅಪ್ಪ ನಮ್ಮ ಮೇಲೆ ಎಲ್ಲರೂ ಅಪವಾದ ಕೊಟ್ಟಿದ್ದಾರೆ, ನಮ್ಮಿಂದ ಹರಡಿದೆ ಅಂತ ಒಂದು ಕಡೆ ಕರ್ಕೊಂಡು ಹೋಗಿದ್ರು. ನಾವು ಒಂದೇ ಮಾತು ಹೇಳಿದೆ, ಇದು ಮುಸ್ಲಿಂ ಅಲ್ಲ, ಬ್ರಾಹ್ಮಣ ಅಲ್ಲ, ಕ್ರಿಶ್ಚಿಯನ್ ಅಲ್ಲ, ಬರಬೇಕಾಗಿತ್ತು ರೋಗ ಬಂದಿದೆ. ಅದು ಒಂದು ವಿಷಯ ಕೊಟ್ಟೆ. ಶಿಸ್ತು ಸ್ವಚ್ಛತೆ ಇರಬೇಕಂತ ಉತ್ತರ ಕೊಟ್ಟೆ. ಅವು ಎರಡು ತಪ್ಪಿದ್ದು, ಶಿಸ್ತಿಲ್ಲ, ಸ್ವಚ್ಛತೆ ಇರಲಿಲ್ಲ, ಹೊರಗಡೆ ಬರೋದು, ಊಟ ಮಾಡೋದು, ಕೈ ಕ್ಲೀನ್ ಇಲ್ಲ, ಅದಾಗಿತ್ತು. ಹಾಗೆ ಭಾವೈಕ್ಯತೆ ಬಗ್ಗೆ ಅಂದರೆ ಭಾವೈಕ್ಯತೆ ನೋಡಿ ಕಲಿಯುವುದು ಅಲ್ಲ. ಈಗ ನೀವು ಕೂತೀರಿ, ನಿಮ್ಮನ್ನ ಪ್ರೀತಿಯಿಂದ ನೋಡಿದ್ರೆ ಆ ಭಾವೈಕ್ಯತೆ ನಿಮ್ಗೆ ಬರ್ತದೆ. ನಾನೇ ನಿಮ್ಮ ಸಿಟ್ಟು ನೋಡಿದ್ರೆ ನಿಮ್ಗೆ ಯಾಕೆ ಬರ್ತದೆ? ನೀವು ಯಾವ ಫಕೀರ್ ಅಂತ? ಫಕೀರ್ ಅಂದ್ರೆ ಏನು? What is meant by fakir? ಈಗ ನಿಮ್ಮ ಮುಂದೆ ಕೂತಾವ, ನಿಮ್ಗೆ ಏನು ಅನ್ಸ್ತಾನ? ಮುದ್ರೆ ಹಾಕೊಂಡಾನ, ಕುಂಕುಮ ಹಚ್ಕೊಂಡಾನ, ಫಕೀರ್ ಹೆಂಗಾಗ್ತಾನ ಇವ? How is a fakir? Fakir is nothing but a ಒಬ್ಬ ಡಾಕ್ಟರ್.
ಒಬ್ಬ ವೈದ್ಯ ಅವ ಫಕೀರಿದ್ದ. ಅವನು ಪ್ರಾಂತ್ಯ ನಾನು ಹೋದೆ, ನಾನು ಫಕೀರೇ ಆಗಬೇಕು. ಇನ್ನೊಂದು ತಮಾಷೆ ಹೇಳ್ತೀನಿ, ಜಸ್ಟ್ 4 ಇಯರ್ಸ್ ಬ್ಯಾಕು ನನ್ನ ಫೋಟೋ ತೋರಿಸ್ತಾರೆ. ಆ ಫೋಟೋ ನೋಡಿದ್ಮೇಲೆ ಈ ಫೋಟೋ ನೋಡಿದ್ಮೇಲೆ ನಿಜ ಹೇಳ್ತೀನಿ, ಇಡೀ ಈ ದುನಿಯಾ ಅಳ್ಳಾಡ್ತದೆ, ಇವ ಹೇಗಾದ, ಅವ ನನ್ನನ್ನು ಪರಕಾಯ ಮಾಡ್ಕೊಂಡ. ಶಂಕರಾಚಾರ್ಯರು 2 ನಿಮಿಷ ಪರಕಾಯ ಆಗಿದ್ದಕ್ಕೆ ಜಗತ್ತೇನದು ಪರಕಾಯ ಗುರು ಅಂದರು. ಆದರೆ ಟೋಟಲ್ ನನ್ನ ಪರಕಾಯ ಮಾಡ್ಕೊಂಡು ನಾನು 4 ವರ್ಷದ ಫೋಟೋ ನೋಡ್ರಿ, ಈಗ ನೋಡ್ರಿ, ಹಳೆ ಯಡಿಯೂರಪ್ಪನವ್ರು ಏನಿದ್ದಾರೆ, ನಾನು 12 ವರ್ಷದಿಂದ ಏನು ಅಸೆಂಬ್ಲಿಲಿದ್ದೆ, ಅವ್ರು ಯಾರೂ ನನ್ನ ಗುರ್ತು ಹಿಡಿಯಲ್ಲ. ಅಷ್ಟು ಫಕೀರಿ ಎಂಟ್ರಾದ. ಇದು ಭಾವೈಕ್ಯತೆಗಿಂತ ಒಬ್ಬ ಗುರುನ್ ಬೆಳೆಸ್ಬೇಕಂತ ಆಸೆ ಪಟ್ಟೆ ಹೊರತು ಇಲ್ಲಿ ಬೆಳೆಸ್ಕೊಂಡು ಹೋಗ್ತದ, ಅದು ತಂತಾನೇ ಬರ್ತದ ರಾಜ. ಅಕಸ್ಮಾತ್ ಭಾವೈಕ್ಯತೆ ನಾವು ಬೆಳೆಸ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಮನುಷ್ಯತ್ವ ಕಳ್ಕೊತೀವಿ. ಇನ್ನು ಜಾತಿ ಜಾತಿ ನನ್ನಲ್ಲಿ ಇಲ್ಲಪ್ಪ. ನಾವು ಪಾದ ಕೊಟ್ಟು ಪ್ರತಿಯೊಬ್ಬ ವಿಭೂತಿ ಕೊಟ್ಟು ಅವ್ರ ಕರ್ಮ ಎಳಿತೀವಿ. ನಿಮ್ಗೆ ಎಲ್ಲರಿಗೂ ಯಾರಿಗೆ ಭಕ್ತಿ ಅನ್ನೋದಿದೆ, ನನ್ನ ಆಶೀರ್ವಾದ ತಗೋಬೇಕಂದ್ರೆ ಫೋರ್ಸಿಬಲ್ ಇಲ್ಲ. ನೀವು ಬಂದ್ರೆ ಮಕ್ಕಳಾಗಿ ನಾವು ಆಶೀರ್ವಾದ ಕೊಡ್ತೀವಿ. ನಿಮ್ಮ ಮೈ ನೋವು, ಕೈ ನೋವು, ಕೈ ಕಾಲು ನೋವು ಏನೇ ಇದ್ರೂ 2 ನಿಮಿಷ ಸೆಕೆಂಡಲ್ಲಿ ಇಲ್ಲೇ ಹೋಗುತ್ತೆ. ಅದು ಒಂದು ಪವಾಡ ನೀವು ನೋಡ್ಬಿಡ್ರಿ. ಇದು ನಮ್ಮ ಜಾಗದ ಯಾವುದೇ ಕಾಯಿಲೆ
ಅಲ್ಲ, ನಾನು ಹೇಳ್ತಿರೋದು ಏನಂದರೆ, ಅದ್ರ ಬಗ್ಗೆ ಏನೋ ನಿಮ್ಮ ಕಲ್ಪನೆ, ನೀವು ಒಂದು ಆಳವಾದ ಅಧ್ಯಯನ ಮಾಡಿದ್ದೀರಾ, ಆಳವಾದ ಅನುಭವ ಹೊಂದಿದ್ದೀರಾ, ನೀವು ಏನನ್ನ ಸಲಹೆ ಕೊಡ್ತೀರಾ ಸಮಾಜಕ್ಕೆ ಭಾವೈಕ್ಯತೆ ಬಗ್ಗೆ?
ಬೇಡ ಅಂತೀನಿ. ಸಲಹೆ ಕೊಟ್ಟರು ಹಿಂದಿಂದ ಮಾತಾಡ್ತಾರೆ. ನಾ ಇಷ್ಟೇ ಹೇಳ್ತೀನಿ, ಜಾತೀಯತೆ ಇಟ್ಕೋಬೇಡ್ರಿ, ಎಲ್ಲರೂ ಒಂದು, ನಾವು ಭಾರತೀಯರು ಇಷ್ಟೇ. ಹೌದಾ ಇಲ್ಲ? ಮಾನ್ಯ ಕುವೆಂಪು ಅವ್ರು ಏನು ಹೇಳಿದ್ದಾರೆ?
ವಿಶ್ವಮಾನವ.
We are all one. ಜಾತೀಯತೆ ಇಟ್ಕೋಬೇಡ. ಇಟ್ಟಲ್ಲಿ ಹುಳ ಬೀಳ್ತದೆ, ಹುಳ ಕೂಗ್ತದೆ. ಯಾವ ಜಾತಿ ಇಟ್ಕೊಂಡು ರಾಮ ಬಂದ? ಯಾವ ಜಾತಿ ಇಟ್ಕೊಂಡು ವಿಷ್ಣು ಬಂದ? ಯಾವ ಜಾತಿ ಇಟ್ಕೊಂಡು ಇವತ್ತು ಗಣೇಶ ನಿಂತಾನ, ಶಿವ ನಿಂತಾನ? ಅಲ್ಲಿ ಜಾತಿ ಇಲ್ಲ ಯಪ್ಪ. ನಾವು ದೇವ್ರನ್ನ ನಂಬ್ತೀವಿ ಅಷ್ಟೇ. ಏನೋ ಹುಚ್ಚರಿದ್ರು ಗುಡಿ ಗಂಡಾರ ಹೊಡೆದ್ರು, ತಮ್ಮ ಕಟ್ಸ್ಕೊಂಡ್ರು, ಅದು ತಪ್ಪು ಅವ್ರು ಮಾಡಿದ್ರು. ಅವರವರ ಗುಣಗಳಿಗೆ ಹೊತ್ತು ಹೊರತು ನಾವು ಜಾತಿ ಮಾತಾಡಬಾರ್ದು ಅಲ್ಲಿ. ಅವ್ರ ಗುಣ ಅದು. ಈಗ ನೀವು ಒಬ್ಬ ಮನುಷ್ಯ ರಾಕ್ಷಸ ಇದ್ದರೆ ರಾಕ್ಷಸ ಗುಣ ತೋರಿಸ್ತಾನೆ, ಅವನ ಗುಣ ತೋರಿಸಿ ಅವ್ನು ಹೊಡೆದು ಹೋಗ್ಬಿಡ್ತಾನೆ. ಆದರೆ ರಾಕ್ಷಸ ಗುಣ ತೋರಿಸ್ದವ್ನು ಹಿಡ್ಕೊಂಡ್ಬಿಟ್ಟು ಅವನ ಜಾತಿ ತೆಗಿಬಾರ್ದು, ಅವನ್ನ ಹೊಡಿಬೇಕು. ನೀನು ಮಾಡಿದ ತಪ್ಪಿಗೆ ಅವ್ನು ಶಿಕ್ಷೆ ಕೊಡಬೇಕು ಹೊರತು ಅವನ ಜಾತಿ ತಗೊಂಡು ನಮಗೇನು ಯಪ್ಪ. ಜಾತಿ ಮಾಡಿದವ್ರು ಯಾರು? ನಾವುಗಳು. ದೇವರಲ್ಲಿ ಜಾತಿ ಇಲ್ಲ ತಂದೆ. ಅದಕ್ಕೆ ಭಾವೈಕ್ಯತೆ ನಾ ಹೇಳ್ತೀನಿ, ದಯವಿಟ್ಟು ಒಂದೇ ರಿಕ್ವೆಸ್ಟ್ ಮಾಡ್ಕೋತೀನಿ ಯಾರಿಗೂ, ಇವ ಮುಸ್ಲಿಂ ಗುರು, ಇವ ಹಿಂದೂ ಗುರು, ಇವ ಮುಸ್ಲಿಂ ಸ್ನೇಹಿತ, ಹಿಂದೂ ಸ್ನೇಹಿತ, ಆ ಸ್ನೇಹಿತ ಅನ್ನೋ ದಯವಿಟ್ಟು ಹೋಗದೆ ಎಲ್ಲರೂ ಅಣ್ಣ ತಮ್ಮಂದ್ರ ಥರ, ಅಕ್ಕ ತಂಗಿ ಥರ ಇದ್ದರೆ ನಾವು ಮನುಷ್ಯರು. ನಿಮಗೂ ಒಂದೇ ಬ್ಲಡ್ ಇದೆ, ನಿಮಗೂ ಒಂದೇ ಬ್ಲಡ್ ಇದೆ, ಒಂದೇ ಗಾಳಿ, ಒಂದೇ ನೀರು, ಒಂದೇ ಭೂಮಿ ಅನ್ಕೊಂಡು ಹೋತಂದ್ರೆ ನಿಜ ಹೇಳ್ತೀನಿ, ದೇಶದಲ್ಲಿ ಯಾವ ಜಗಳನೂ ಬರಲ್ಲ. ದೊಡ್ಡ ಮನಸ್ಸು ಮಾಡಬೇಕು. ಇನ್ನು ಏನಾರು ಇದ್ರೆ ಕೇಳಿ.
ಎಲ್ಲಿಂದ?
ಸ್ವಾಮೀಜಿಗಳು ಬರ್ತಾರಂತ ಹೇಳಿದ್ರು.
ಹಾ.
ಎಷ್ಟು ಜನ ಬರ್ತಾರೆ?
ಒಂದು ಆ್ಯಕ್ಚುಲಿ ಇದನ್ನು ಅಷ್ಟೇ, ಅವ ಉತ್ತರ ಕರ್ನಾಟಕ ಗುರು. ದಯವಿಟ್ಟು ತಿಳ್ಕೊಳ್ಳಿ, ಉತ್ತರ ಕರ್ನಾಟಕದ ಗುರು ಈ ಪ್ರಾಂತ್ಯದಲ್ಲಿ ಎಲ್ಲೂ ಇಲ್ಲ, ಎಲ್ಲೂ ದೇವಸ್ಥಾನ ಇಲ್ಲ, ಅವನ ಕ್ಷೇತ್ರನೇ ಇಲ್ಲ. ಶಿರ್ಡಿ ಬಾಬಾ, ಸಾರಿ, ನಮ್ಮ ಸಿದ್ಧಾರೂಢ ಮಠಗಳಿವೆ, ಬ್ರಾಂಚಸ್ ಇದೆ. ಅಜ್ಜಯ್ಯನವರ ಮಠ ಎಲ್ಲೂ ಇಲ್ಲ. ಇದೇ ಅಜ್ಜಯ್ಯ ನಿಮ್ಮ ಈಗಿನ ಉಪ ಮುಖ್ಯಮಂತ್ರಿ DK Shivakumar ಆಶೀರ್ವಾದ ತಗೊಂಡಿದ್ದು. ಈ ಅಜ್ಜಯ್ಯನ ಆಶೀರ್ವಾದ ಕೊಡಿಸಿದ್ವಿ ನಾವು. ನಾನು ಅಸೆಂಬ್ಲಿಲೇ ಇದ್ದೆ. DK Shivakumar, Sitaram, ಇವರು ಧರ್ಮಸಿಂಗು, ಖರ್ಗೆ ಅವತ್ತೆಲ್ಲ ಮನೆಗೆ ಬಂದಿದ್ದರು. ಇನ್ನು ದೊಡ್ಡ ಹಿಸ್ಟ್ರಿ ಇದೆ. ಅವರೆಲ್ಲರೂ ಬಂದರು, ಆಶೀರ್ವಾದ ತಗೊಂಡ್ರು. DK Shivakumar ಮೆಚ್ಚಿದ ಈ ಗುರುನೇ, ಅಜ್ಜಯ್ಯನೇ ನಂಬಿದ್ದವರು. ನಾನು ಮಾಯ ಆದೆ ಅಸೆಂಬ್ಲಿಯಿಂದ, ಯಾಕಂದ್ರೆ ನಾವು ಮಾಯ ಆದ ತಕ್ಷಣ ನಾನು ಮಾಯ ಆಗಬೇಕಾಗಿತ್ತು, ಅವನು ಮಾಯ ಆಗ್ಬಿಟ್ಟ. ಅದು ಅವ್ರ ಕಾಂಟ್ಯಾಕ್ಟ್ ಸಿಗಲಿಲ್ಲ. ಕೊನೆಗೆ ಈಗ ಅದು ಯಾವುದೋ ಅಜ್ಜನ ಇಟ್ಕೊಂಡು ಅಜ್ಜನ ನಂಬ್ಕೊಂಡು ಹೊರಟಿದ್ದಾರೆ. ಅಕಸ್ಮಾತ್ ನಿಮ್ಗೆ ಯಾರೇ ಪರಿಚಯ ಇತ್ತಂದ್ರೆ ನಾನು ಹೋಗೋಕ್ಕಾಗಲ್ಲ. I cannot go to him because I know him beginning. ಈಗ ನಾವು ಹೋದ್ರೆ ನನ್ನ ಗುರು ಅಲ್ಲಿರ್ತಾನೆ, ನೀವೇ ಯಾರ ಹೇಳಿ ನಿಮ್ಮ ನಿಜವಾದ ಅಜ್ಜಯ್ಯ ಇಲ್ಲಿದ್ದಾರಂತ ಫೋಟೋ ಕೊಡ್ತೀನಿ, ತೋರಿಸ್ತೀನಿ.
ಸರ್, ಇದೇ ಕ್ಷೇತ್ರನ ಹೆಂಗ್ ಆಯ್ಕೆ ಮಾಡ್ಕೊಂಡ್ರಿ ನೀವು? ಎಲ್ಲಿಂದನೋ ಬಂದು ಈ ಕ್ಷೇತ್ರ ಹೆಂಗ್ ನೀವು?